Good morning. ಅಡುಗೆ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಆ್ಯಕ್ಚುಲಿ ಬೆಳಿಗ್ಗೆಗೆ ತಿಂಡಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ತಿಂದಾಯಿತು. ನಮ್ಮ ಮನೇಲಿ ದೋಸೆ ತಿನ್ಕೊಂಡು ಹೋದ್ರು, ನಿನ್ನೆ ಸ್ವಲ್ಪ ದೋಸೆ ಇಟ್ಟಿತ್ತು. ಸೊ ಈಗ ನನ್ನ ಮಗ ಮಲಗ್ದ, ಪಟ ಪಟ ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಟುಡೇ ಲಂಚ್ is ಆಲೂಗಡ್ಡೆ ಪಲ್ಯ. ನೋಡಿ, ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡು ಇವಾಗ ಆಲೂಗಡ್ಡೆ ಪಲ್ಯ ಮಾಡಬೇಕು. ಚಲೋ ಬೇಗ ಬೇಗ ಮಾಡಿ ಬಿಗ್ ಬಾಸ್ ನೋಡೋಕೆ ಹೋಗ್ಬೇಕು. ಫ್ರೆಂಡ್ಸ್, ಏನು ಮಾಡಿದಾನಂತ ದೇವ್ರಿಗೆ ಮುಡ್ಸಿದ ಹೂ ತೆಗೆದು, ಮುಡ್ಸಿದ್ನ ತೆಗೆದು ಅಲ್ಲಿ ಸಪ್ರೇಟ್ ಕವರಲ್ಲಿ ಇರ್ತಿರ್ತೀವ, ಆ ಹೂ ತಕೊಂಡು ಏನು ಮಾಡ್ತಿದ್ದಾನೆ ನೋಡಿ. ಇಡೀ ಮನೇಲೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿಟ್ಟ. ಇಲ್ಲಿಂದ ಅಲ್ಲಿ ತನಕನೂ ಹೂನೇ. ಇವನೇ ಇವನೇ ಚೋರು. ಇಲ್ಲೋಡು, ಚೋರ್ ಚೋರ್, ಟಕ್ಕ ಟಕ್ಕ ಟಂಕ ನರಿ ಇವನು ನಮ್ಮನೆಯ. ಎಲ್ಲೋಡು, ಇಲ್ಲಿ ನೋಡಿಲ್ಲಿ, ಹಿಡ್ಕೊಡ್ತೀನಿ ತಡಿ ನಿನ್ನ. ಏನಾ ನಿಂಗೆ ಹಾಕ್ಕೊಡ್ತೀನಿ ತಡಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಏನು ಮಾಡೋದು ಇಂಥ ಟೈಮಲ್ಲಿ? ನೋಡಿ, ಫೋನಿಗೆ ಎಸಿತಾ ಇದ್ದಾನೆ. ಚೆನ್ನಾಗಿತ್ತು ಅದು, ಇದು ಸೇವಂತಿಗೆ ಹೂವು, ಅದನ್ನಂತೂ ತಿಪ್ಪಿಸಿಟ್ಬಿಟ್ಟ. ಫ್ರೆಂಡ್ಸ್, ನಾನು ನನ್ನ ಮಗ ಔಟಿಂಗ್ ಹೋಗ್ತಾ ಇದೀವಿ ಕೆಳಗಡೆ, ವಾಕ್ ಮಾಡಿಸ್ತಾ ಬರೋಕೆ ಅವನಿಗೆ. ಅಲ್ಲ ಮೊನ್ನೆ ಕೆಳಗಡೆ ಬಂದ್ವಿ. ಇವನು ತೋರ್ಸೋದು ಹೊರಗಡೆನೆ. ಸರಿ ಹೋಗೋಣ ಹೊರಗಡೆ, ಆಟಾಡ್ಸೋಕ್ಕೆ ಕರ್ಕೊಬಂದಿದ್ದು. ಮೋಡ ಇಲ್ಲಿ ಚೆನ್ನಾಗಿತ್ತು, ತೋರ್ಸೋಣ ಅಂದರೆ ತೋರ್ಸೋಕ್ಕೆ ಆಗ್ತಾಯಿಲ್ಲ, ಕಾಣ್ತಾನೆ ಇಲ್ಲ. ಹೋದು ಹೋದು ಫ್ರೆಂಡ್ಸ್, ಇವೇ ಎರಡೀಗ ಆಟ ಆಡ್ತಿರೋದಂದ್ರೆ. ಏಯ್ ಹೋಗ್ಬೇಡ, ಬಾರ ಇಲ್ಲಿ ನೋಡಿ. ಬಾ उधर है चंदा मामा, जाओ मत, इधर ही खेलो, इधर ही खेलो, पापा डांटेगा फिर. ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಒಬ್ಬಳೇ ಊಟ ಮಾಡ್ತೀವಿ. ನಮ್ಮ ಮನೆಯವ್ರು ನೋಡ್ರಿ ನೈಟ್ ಡ್ಯೂಟಿ. ನೈಟ್ ಡ್ಯೂಟಿ ಅಂದರೆ ಡೇ ಆ್ಯಂಡ್ ನೈಟು ಎರಡೂ ಇದೆ. ಸೊ ಇವತ್ತು ಬರಲ್ಲ. ನಾನು ನನ್ನ ಮಗ ಇಬ್ಬರೇ. ನನ್ನ ಮಗಂಗೆ ಕೆಳಗಡೆ ಎಲ್ಲ 6 ಗಂಟೆ ಕರ್ಕೊಂಡೋಗಿ ಬಂದಿದ್ದು ಎಷ್ಟು ಗಂಟೆ ಗೊತ್ತಾ? 8 ಗಂಟೆ. ಬರೋಕ್ಕೂ ರೆಡಿ ಇರಲಿಲ್ಲಪ್ಪ. ಏನೇನೋ ಸುಳ್ಳು ಹೇಳಿ ಕರ್ಕೊಬಂದೆ. ಕರ್ಕೊಬಂದು ಅವನಿಗೆ ಉಪ್ಪಿಟ್ಟಿತ್ತು, ಅದನ್ನು ಬಿಸಿ ಮಾಡಿ ತಿನ್ನಿಸಿ, ಆಮೇಲೆ ಸ್ನಾನ ಮಾಡಿಸಿ ಮಲಗ್ದ. ಸೊ ನಾನೀಗ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಅವನಿಗೆ ಮನೇಲಿ ಯಾರೂ ಇಲ್ಲ, ಅವ್ರ ಅಪ್ಪನೂ ಇಲ್ಲ, ಏನೋ ಇಬ್ಬರು ಒಂಚೂರು ಹೆಂಗೋ ಟೈಮ್ ಪಾಸ್ ಮಾಡ್ತಿದ್ರು, ಅವರು ಇಲ್ಲ. ಹುಡುಕ್ತಾ ಇದ್ದ ಪಪ್ಪ ಪಪ್ಪ ಅಂತ ಮನೆ ಎಲ್ಲ. ಹೊರಗೆ ಹೋಗೋಣ ಅನ್ನೋದು ಒಂದೇ ಒಂದು. 2 ಅವರ್ ಕರ್ಕೋಗಿದ್ದೆ ಕೆಳಗಡೆ. ಇನ್ನೂ ಬರೋ ಮನ್ಸು ಇರಲಿಲ್ಲ, ಹೆಂಗೋ ಕರ್ಕೊಬಂದೆ. ನಿದ್ದೆ ಬರೋ ಟೈಮ್ ಆಗಿತ್ತು, ಮತ್ತು ಊಟ ಮಾಡೋಣ ಮಾಡಲಿಲ್ಲ, ಒಂದು ಎರಡೇ ತುತ್ತು ತಿಂದ, ಅಷ್ಟಾರು ತಿನ್ನಲ್ಲ ಅಂತ ಪುಣ್ಯಕ್ಕೆ ಅಂತ ಮಲಗ್ದ ಮಲಗಿಸ್ದೆ. ಸೊ ನನ್ನ ಜೋಡಿ ನೀವೇ ಈಗ ಊಟ ಮಾಡೋಕ್ಕೆ.
ಈ ನನಗೆ ಮಧ್ಯಾಹ್ನದ ಆಲೂಗಡ್ಡೆ ಸಾಂಬಾರು, ಮೊಸರು, ಅನ್ನ. ಫ್ರೆಂಡ್ಸ್, ಊಟ ಆಗಿ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಸ್ಕಿನ್ ಕೇರಿಗೆ ಬಂದಿದ್ದೀನಿ ನೋಡಿ. ಸ್ಕಿನ್ ಕೇರ್ ಅಂತೆಲ್ಲ ಸೀರಮ್ ಒಂದೇ ಹಚ್ಚೋದು, ಮತ್ತೇನು ಜಾಸ್ತಿ ಅಂತ ಮಾಡ್ತೀನಿ ಅಂದ್ಕೋಬೇಡಿ. ಅಷ್ಟೆಲ್ಲ ಟೈಮು ಇಲ್ಲ ನಮ್ಮ ಹತ್ರ, ಪೈಸಾನೂ ಇಲ್ಲ. ಸ್ವಲ್ಪ ದುಡ್ಡಾದರೆ ಎಲ್ಲದೂ ಮಾಡಬೇಕಂತ, ದುಡ್ಡಿಲ್ಲ ಅಂದರೆ ಏನು ಬೇಡ, ಎಲ್ಲದೂ ನಾರ್ಮಲಾಗೇ ಇರುತ್ತೆ ಅಲ್ವಾ? ಏನು ಮಾಡೋಣ ಫ್ರೆಂಡ್ಸ್, ಕಾಸಿದ್ರೆ ಕೈಲಾಸ. ಮತ್ತು ಫ್ರೆಂಡ್ಸ್, ಸಮಾಚಾರ ಏನಂದರೆ ಮೂವಿ ನೋಡೋಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ನನಗೆ, ಅದೇ ಬೇಜಾರು. ಓದ್ತಿದ್ದೆ ಅಂದ್ಕೊಂಡಿದ್ದೆ, ಛೇ ನಂಗೆ ಮೂವಿ ದಿನ ರಿಲೀಸ್ ಆಗಿದ್ದ ಡೇಟೇ ಮರ್ತೋಗಿರ್ಬೇಕು, ಅಕ್ಟೋಬರ್ 7. ಅದು ಹಿಂದೆಲ್ಲ ನೆನ್ಪಿಟ್ಕೊಂಡಿದ್ದೆ, ಅವತ್ತಿನ ದಿನವೇ ಮರ್ತುಬಿಟ್ಟಿದ್ದೀನಿ. ಇಲ್ಲ ಅವತ್ತೇ ನೋಡಾಗ್ತಿತ್ತು, ಅದಾದಮೇಲೆ ಗಳಿಗೆನೇ ಕೂಡಿ ಬಂದಿಲ್ಲ. ಸೊ ಆಯಿತು, ಸ್ಕಿನ್ ಕೇರ್ ಇಷ್ಟೇ. ಕಿಚನೆಲ್ಲ ಸಾಫ್ ಮಾಡಿದ್ದೀನಿ ನೋಡಿ, ಎಷ್ಟು ಸಾಫ್ ಅಂದರೆ ನಾವೇ ಕಾಣಬೇಕಲ್ಲಿ ಹಾಗೆ. Okay friends, bye, good night. ಬೆಳಗ್ಗೆ ಸಿಗ್ತೀನಿ, ಓಕೆನಾ? ಈಗ ಗಂಟೆ 9:30 ಆಯ್ತು. ಇವತ್ತು ಬೇಗ ಮಲಗ್ತಿದ್ದೀನಿ. ಬೇಗ ಮಲಗೋದೆ ಅಂತ ಮೊಬೈಲ್ ನೋಡ್ತಾ ಮಲಗೋದು, ನಿದ್ದೆ ಬಂದ ತಕ್ಷಣ ಮಲಗೋದಷ್ಟೇ. ಬಾಯ್.